ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? Thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮತ್ತು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವ್ಲಾಗ್ ಏನಂದರೆ, ನಮ್ಮ ಅಮ್ಮನ ಮನೆ ಹತ್ರ ಅಲ್ಲಿ ಚಿಕ್ಕ ತೋಟ ಮಾಡ್ಕೊಂಡಿದ್ದಾರೆ, ಕೈ ತೋಟ. ಅಲ್ಲಿ ನನಗೆ ಕರಿಬೇವು ಬೇಕಿತ್ತು ಅಂತ ಹೋದೆ. ನಮ್ಮಮ್ಮ ನಮ್ಮ ಮನೆಗೆ ಬಂದಿದ್ದರು, ಎರಡು ದಿವಸ ಆಯಿತು. ಸೊ ಹಂಗೆ ನನ್ನನ್ನು ಮನೆ ಹತ್ರ ಬಿಡು ಅಂತ ಹೇಳಿದ್ರು. ಹಂಗೆ ಡ್ರಾಪ್ ಮಾಡಿ ಅಲ್ಲೊಂದು ಸ್ವಲ್ಪ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿದೆ. ಪುಟ್ಟಲಕ್ಷ್ಮಿ ಗಿಡ ಅಂತ ಹೇಳ್ತಾರೆ, ಅದು ತುಂಬ ಒಳ್ಳೆಯದು ಮನೇಲಿ ಚೆನ್ನಾಗಿ ಬೆಳೆದ್ರೆ. ಎಷ್ಟೊಂದು ಗಿಡಗಳು ಹಾಕಿದ್ದಾರೆ ನೋಡಿ. ಇದೆಲ್ಲ ಸೊಪ್ಪು ಬೆಳೆದಿರೋದು, ಪಾಲಕ್ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ. ಆಲ್ರೆಡಿ ಇದರಲ್ಲಿ ತುಂಬ ಸಲ ಸಾಂಬಾರು ಮಾಡೋಕ್ಕೆ ಅಂತ ಕಿತ್ಕೊಂಡಿದ್ದಾರೆ. ಆಮೇಲೆ ಅದನ್ನು ಹಂಗೆ ಮತ್ತೆ ಅದು ಚಿಗುರುತ್ತಾ ಇರೋದು ಇದು ಸಬ್ಸಿಗೆ. ಮತ್ತು ಇಲ್ಲಿ ಹಾಗೆ ಕನಕಾಂಬ್ರ, ಇದು ಕನಕಾಂಬ್ರ ಹೂವಂತೂ ತುಂಬ ಬಿಡುತ್ತೆ. ನಿನ್ನೆ ಮೊನ್ನೆ ಕಿತ್ತಿರೋದ್ರಿಂದ ಅಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇ. ಸೊ ಅಲ್ಲಿ ನೋಡಿ ಪತ್ರೆ, ಇದು ಗುಲಾಬಿ ಗಿಡಗಳು. ಅಲ್ಲಿ ಪತ್ರೆ ತೋರಿಸೋದಲ್ಲ, ಅದೆಷ್ಟು ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಇದು ಬದನೆಕಾಯಿ ಗಿಡ. ಮತ್ತು ನಮ್ಮಮ್ಮ ಅಂತೂ ನೀರು ಹಾಕ್ತಾ ಇದ್ದಾರೆ. ಅಲ್ಲಿ ಸೊಂಪತ್ರ ನೀರು ಬಿಟ್ಟಾಗ ತುಂಬಿಸಿ ಇಟ್ಕೊಂಡಿರ್ತಾರೆ ಡ್ರಮ್ಗಳಿಗೆ. ಸೊ ಮೂರು ಸೋಮವಾರ ಆಗಿಬಿಟ್ಟಿತ್ತು, ನೀರು ಹಾಕಿಲ್ಲ, ನಾಲ್ಕು ದಿವಸ ಮೂರು ದಿವಸ ಆಗಿದೆ ಅಂತ ಹೇಳ್ಬಿಟ್ಟು ನೀರು ಹಾಕ್ತಿದ್ದಾರೆ. ನಮ್ಮ ಮನೆಯಿಂದ ಆ್ಯಕ್ಚುಲಿ ಅವ್ರು ಬಂದಿದ್ದೇ ಗಿಡಗಳಿಗೆ ನೀರು ಹಾಕಬೇಕು, ಗಿಡಗಳೆಲ್ಲ ಒಣಗೋಗುತ್ತೆ, ಸೊಪ್ಪುಗಳಿಗೆಲ್ಲ ನೀರು ಹಾಕಬೇಕು ಮಡಿಗಳಿಗೆ ಅಂತಲೇ ನಮ್ಮಮ್ಮ ಬಂದಿದ್ದು. ಸೊ ನೋಡಿ ಹೀಗಿದೆ ತೋಟ. ಈ ಜಾಗದಲ್ಲಂತೂ ಬಸಳೆ ಸೊಪ್ಪು ತುಂಬ ಹರಡ್ಬಿಟ್ಟಿತ್ತು, ಒಂಥರ ಹಾವುಗಳೆಲ್ಲ ಬಂದರೆ ಸೇರ್ಕೊಳ್ಳೋ ಥರ ಆಗಿಬಿಟ್ಟಿತ್ತು. ಅದು ಇವಾಗ ಚಿಗುರ್ತಾ ಇದೆ, ಎಲ್ಲ ಕಟ್ ಮಾಡಿದರು. ಇದು ಕರಿಬೇವು ಎರಡು ಗಿಡ ಇದೆ. ಸೊ ಸ್ವಲ್ಪ ಅದ್ರಲ್ಲಿ ಚೆನ್ನಾಗಿದ್ದಿದ್ದು ಸ್ವಲ್ಪ ಕರ್ಬೇವಿನ ಸೊಪ್ಪು ಕಿತ್ಕೊಂಡೆ ನಾನು. ನಮ್ಮಮ್ಮ ಎಲ್ಲದಕ್ಕೂ ಅಲ್ಲಿಂದ ಪಾಪ ಎತ್ಕೊಂಬಂದು ಎತ್ಕೊಂಬಂದು ಗಿಡಗಳಿಗೆಲ್ಲ ನೀರು ಹಾಕ್ತಿದ್ದಾರೆ. ಸೊ ಕರ್ಬೇವಿನ ಸೊಪ್ಪು ಇಷ್ಟೇ ಸಾಕಂತ ಕಿತ್ಕೊಂಡೆ. ಇನ್ನೂ ಅದು ತುಂಬ ಚಿಗುರುತಾ ಇತ್ತು. ಮತ್ತು ತುಳಸಿ ಗಿಡ ಬೇಕಾಗಿತ್ತು ಅಂತ ಅದನ್ನು ಕಿತ್ಕೊಂಡೆ. ಮತ್ತು ಇದು ನೋಡಿ ಸ್ನೇಕ್ ಪ್ಲ್ಯಾಂಟ್ ನಂಗೆ ಬೇಕಿತ್ತು, ಇದು ಬ್ಯಾಲ್ಕನಿಯಲ್ಲೆಲ್ಲ ಇಡೋಕ್ಕೆ ಅಂತ.
ಗಿಡ ತಾನೇ ಅದು?
ಸೊ ಅದನ್ನು ಸ್ವಲ್ಪ ಕಿತ್ಕೊಂಡೆ, ನಮ್ಮಮ್ಮ ಕಿತ್ಕೊಂಬಂದು ಕೊಟ್ಟರು.
ಜಾಸ್ತಿ ನೀರ್ ಹಾಕ್ಬಿಟ್ಟೆ ಕಣಮ್ಮ ನೀನ್ ಅದಕ್ಕೆ.
ಸೊ ನೋಡಿ ಎಲ್ಲನೂ ನಮ್ಮಮ್ಮ ಪಾಟ್ಗಳಲ್ಲಿ, ಬಕೆಟ್ನೂ ಬಿಟ್ಟಿಲ್ಲ, ಬಕೆಟ್ಗಳಲ್ಲೂ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಇದು ನೋಡಿ, ಇದೇನೋ ಕಾಳಿಂಗ ಗಿಡ ಅಂತ ಹೇಳ್ತಾರೆ, ಅದಿದ್ದರೆ ಹಾವು ಬರಲ್ಲ ಅಂತಾರೆ, ಬಟ್ ಬಂದಿತ್ತಾದ್ರೂ. ಅದ್ರ ಮಧ್ಯದಲ್ಲಿ ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟು ಬಿಗ್ ಬಾಸ್ಗೆ ವೋಟ್ ಮಾಡಿಸ್ತಾ ಇದ್ದೆ ನಮ್ಮ ಅಮ್ಮನ ಹತ್ರ. ಸೊ ನಿಮ್ಗೆ ಯಾರೆಲ್ಲ ಇಷ್ಟ ಬಿಗ್ ಬಾಸಲ್ಲಿ ಅಂತ ಕಮೆಂಟ್ ಮಾಡಿ. ಸೊ ನಂಗೆ ಅಶ್ವಿನಿ ಇಷ್ಟ ಆಗ್ತಾರೆ, ಯಾಕಂದರೆ ಅವ್ರದ್ದು ರಿಯಲ್ ವ್ಯಕ್ತಿತ್ವ ಇದೆ. ಅಂದರೆ ಕೋಪ, ಜಗಳ, ಒಬ್ಬ ಮನುಷ್ಯನಲ್ಲಿ ಏನಿರುತ್ತೆ ಮಿಕ್ಸ್ಡ್ ಕ್ವಾಲಿಟೀಸ್ ಅದೆಲ್ಲ ಇದೆ, ಏನೂ ಫೇಕ್ ಇಲ್ಲ. ಮತ್ತು ಏನೇ ಜಗಳ ಆದರೂ ಕ್ಯಾರಿ ಓವರ್ ಮಾಡಲ್ಲ, ಅದನ್ನೆಲ್ಲರೂ ಫೇಕ್ ಅನ್ಕೋತಾರೆ. ಯಾಕೆ ಹಂಗೆ ಅನ್ಕೊತಾರೋ ಗೊತ್ತಿಲ್ಲ. ಸ್ವಚ್ಛ ಮನಸ್ಸಿಂದ ನೋಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಅರ್ಥ ಆಗುತ್ತೆ.
ಬದನೆಕಾಯಿ ಅಂತೂ ತುಂಬ ಚೆನ್ನಾಗಿ ಬಿಡುತ್ತೆ. ನಾನೊಂದು ಮೂರು ಕಿತ್ಕೊಂಬರ್ತೀನಿ ಬೇಕಾದಾಗ, ಅದು ಹುಳಿ ಸಾರಿಗೆಲ್ಲ ಚೆನ್ನಾಗಿರುತ್ತೆ. ಮತ್ತು ಸ್ಕೂಲಿಗೆ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ಟೂ ಟೂ ಫಾರ್ಟಿ ಆಗಿತ್ತು. ಆ ಗಿಡಗಳೆಲ್ಲ ಇಟ್ಕೊಂಡು ಪಾಟ್ ಬೇಕಿತ್ತು ನನಗೆ ಹಾಗೆ. ಸೊ ಪಾಟೆಲ್ಲ ತೊಗೊಳ್ಳೋಣ ಅಂತ ತೊಗೊಂಡ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಮನೆಗೆ ಬಂದೆ. ಸೊ ಪಾಟ್ ಕೂಡ ಸಿಕ್ಸ್ಟಿ ಫೈವ್ ರುಪೀಸ್ ಒಂದೊಂದು, ಪರವಾಗಿಲ್ಲ ಕೊಡ್ಬೋದು ಸಿಕ್ಸ್ಟಿ ಫೈವ್ ರುಪೀಸು. ಗಾಡಿಯಲ್ಲಿ ಆ ಚೀಲ, ಪಾಟು, ಮಕ್ಳದ್ದು ಎರಡು ಬ್ಯಾಗು, ಮಕ್ಕಳನ್ನ ಎಲ್ಲರನ್ನೂ ಕರ್ಕೊಂಡು ಬರೋಷ್ಟರಲ್ಲಿ ಎರಡು ಕಿಲೋಮೀಟರು ಸಾಕಾಯಿತು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ವ್ಲಾಗು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಏನಿದೆ ಒಪಿನಿಯನ್ಸ್ನೆಲ್ಲ ಶೇರ್ ಮಾಡಿ ನನ್ನ ಹತ್ರ. ನಾನು ಇನ್ನು ಏನು ಇಂಪ್ರೊವೈಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗುತ್ತಲ್ವಾ. So thank you so much friends.